ಐತಿಹಾಸಿಕ ಶ್ರೀಮಂತಿಕೆ ಮತ್ತು ಅವಿಚ್ಛಿನ್ನ ಚರಿತ್ರೆ ಹೊಂದಿರುವ ವಿಜಯನಗರ ಸಾಮ್ರಾಜ್ಯದ ಕುರುಹುಗಳು chickaballapur ಜಿಲ್ಲೆಯಲ್ಲಿಯೂ ಇವೆ. ಅಪರೂಪದ ತಾಣಗಳನ್ನು ಹೊಂದಿರುವ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಗುಮ್ಮನಾಯಕನ ಪಾಳ್ಯ ವಿಜಯನಗರ ಸಾಮ್ರಾಜ್ಯದ ಶ್ರೀಮಂತಿಕೆಯನ್ನು ಇಂದಿಗೂ ಎತ್ತಿ ತೋರಿಸುತ್ತಿವೆ. ವಿಜಯನಗರದ ಅರಸರ ಸಾಮಂತರಾಗಿದ್ದ ಹಲವು ಪಾಳೆಗಾರರನ್ನು ತಮ್ಮ ಅಧೀನದಲ್ಲಿ ಇಟ್ಟುಕೊಂಡು ಆಡಳಿತ ನಡೆಸುತ್ತಿದ್ದರು ಎಂಬುದಕ್ಕೆ ಗುಮ್ಮನಾಯಕನ ಪಾಳ್ಯದ ಕೋಟೆ ನಿದರ್ಶನವಾಗಿದೆ. ಇದರಲ್ಲಿ ಗುಮ್ಮನಾಯಕನ ಪಾಳ್ಯದ ಕೋಟೆ ಜೊತೆಗೆ ಗುಡಿಬಂಡೆ ಕೋಟೆ, ದೇವಿಕುಂಟೆ ಕೋಟೆ ಸೇರಿದಂತೆ ಹಲವು ಕೋಟೆಗಳು ವಿಜಯನಗರ ಸಾಮ್ರಾಜ್ಯದ ಸಾಮಂತದ ವೀರತೆಯನ್ನು ಎತ್ತಿ ತೋರಿಸುತ್ತವೆ. ಗುಮ್ಮನಾಯಕನ ಪಾಳ್ಯದ ಕೋಟೆ ಪ್ರವಾಸಿಗರ ಹಾಟ್ ಫೇವರೇಟ್ ಆಗಿದೆ. ಒಂದು ಬೆಟ್ಟದ ಮೇಲೆ ನಿರ್ಮಾಣವಾಗಿರುವ ಸುಂದರ ಕೋಟೆ ಇದಾಗಿದ್ದು, ವಿಭಿನ್ನ ಶಿಥಿಲ ಕಲಾಕೃತಿಗಳು, ಬಂಡೆಗಳನ್ನು ಹೊಂದಿದ್ದು, ಇಲ್ಲಿ ಆಡಳಿತ ನಡೆಸಿದ್ದ ನಾಯಕರ ಜೀವನ ಶೈಲಿ ವಿವರಿಸುತ್ತದೆ. ಏಳು ಸುತ್ತಿನ ಕೋಟೆ ಎಂದೇ ಪ್ರಖ್ಯಾತಿ ಗಳಿಸಿರುವ ಈ ಕೋಟೆ ಇಂದಿಗೂ ತನ್ನ ಅಸ್ತಿತ್ವ ಉಳಿಸಿಕೊಂಡಿದೆ. ಚಾರಣ ಪ್ರಿಯರಿಗೆ ಹೇಳಿ ಮಾಡಿಸದಂತಿರುವ ಈ ಕೋಟೆ ಇತಿಹಾಸ ತಜ್ಞರಿಗೆ ಸಂಶೋಧನಾ ಕ್ಷೇತ್ರವಾಗಿದೆ. ಕೋಟೆಯ ಸುತ್ತ ಹಚ್ಚ ಹಸಿರಾದ ಪರಿಸರದ ನಡುವೆ ಸಣ್ಣ ಬಂಡೆಗಳು, ದೊಡ್ಡ ಕಲ್ಲುಗಳು, ವಿಶಿಷ್ಟವಾದ ಕಲ್ಲಿನ ಮೆಟ್ಟಲುಗಳು, ರಾಜರ ಕಾಲದ ಜೀವನ ಶೈಲಿ ಪರಿಚಯಿಸುವ ಅನೇಕ ಸ್ಥಳಗಳು ಈ ಕೋಟೆಯಲ್ಲಿ ಕಾಣಬಹುದಾಗಿದೆ. ಈ ಕೋಟೆಯನ್ನು ಆಂಧ್ರದ ಪಾಳೆಗಾರ ಖಾದ್ರಿಪತಿ ನಾಯಕರು ಗುಮ್ಮನಾಯಕನ ಪಾಳ್ಯದಲ್ಲಿ ನಿರ್ಮಿಸಿದ್ದರು. ಈ ಕೋಟೆ ಕ್ರಿಸ್ತಶಕ ಸಾವಿರದ ಇನ್ನೂರ ನಲವತ್ತೆರಡರಲ್ಲಿ ನಿರ್ಮಾಣವಾಗಿದೆ. ಗುಮ್ಮನಾಯಕನ ಪಾಳ್ಯದ ಮೂಲ ಪುರುಷ ಖಾದ್ರಿಪತಿ ನಾಯಕ ಈ ಪ್ರಾಂತ್ಯವನ್ನಾಳಿದ ಪಾಳೆಗಾರರಲ್ಲಿ ಒಬ್ಬರು. ಪೈಕಿ ಚಿನ್ನಮ್ಮ ನಾಯಕ, ಗುಮ್ಮನಾಯಕ, ದೊಡ್ಡ ವಸಂತ ನಾಯಕ, ಇಮ್ಮಡಿ ಕಡಿಯಪ್ಪ ನಾಯಕ, ಸಿಂಗಪ್ಪ ನಾಯಕರು ಪ್ರಖ್ಯಾತರಾದವರು. ಈ ಕೋಟೆಯಲ್ಲಿರುವ ರಾಣಿಯರ ಅಂತಃಪುರದಲ್ಲಿ ವಾಸ್ತುಶಿಲ್ಪ ಆಕರ್ಷಕವಾಗಿದೆ. ರಾಣಿಯರ ಮೆಚ್ಚಿನ ಪ್ರಾಣಿಗಳನ್ನು ಈ ಅಂತಃಪುರದಲ್ಲಿ ಕಲಾಕೃತಿಗಳನ್ನಾಗಿ ಮಾಡಲಾಗಿದೆ. ಸಾವಿರದ ಮುನ್ನೂರ ಅರವತ್ನಾಲ್ಕರಲ್ಲಿ ಬೆಟ್ಟದ ಸುತ್ತ ಕೋಟೆ ಕೊತ್ತಲ ನಿರ್ಮಿಸುವ ಮೂಲಕ ಊರಿಗೆ ತನ್ನ ಅಣ್ಣಗುಮ್ಮರೆಡ್ಡಿ ನಾಯಕರ ಹೆಸರನ್ನೇ ಇಟ್ಟನು. ಪಾತಪಾಳ್ಯದ ಬಳಿ ಇರುವ ಕಾಸಂಪಲ್ಲಿ ಗ್ರಾಮದ ಗುಮ್ಮರೆಡ್ಡಿ ಮನೆಯಲ್ಲಿ ಆಶ್ರಯ ಪಡೆದಿದ್ದರಿಂದ ಅವರ ನೆನಪಿಗಾಗಿ ತಾವು ನಿರ್ಮಿಸಿದ ಕೋಟೆಗೆ ಗುಮ್ಮನಾಯಕನ ಕೋಟೆ ಎಂದು ನಾಮಕರಣ ಮಾಡಿದರೆಂಬ ಪ್ರತೀತಿ ಇದೆ. ಈ ಗುಮ್ಮನಾಯಕರು ತಮ್ಮ ರಾಜ್ಯದ ರಕ್ಷಣೆಗೆ ಅವಶ್ಯಕವಿದ್ದ ಶಸ್ತ್ರಾಸ್ತ್ರಗಳನ್ನು ಶೇಖರಿಸಲು ನಿರ್ಮಿಸಿದ್ದ ಪಿರಂಗಿಗಳ ಕೊಠಡಿ ಇಲ್ಲಿವೆ. ಮದ್ದುಗುಂಡುಗಳನ್ನು ಇದೇ ಜಾಗದಲ್ಲಿ ತಯಾರಿಸಲಾಗುತ್ತಿತ್ತಂತೆ. ಪಿರಂಗಿಗಳ ಬಾವಿ ಹಾಗೂ ಶಸ್ತ್ರಾಸ್ತ್ರ ಇರಿಸುತ್ತಿದ್ದ ಕೆಲ ಕೊಠಡಿಗಳನ್ನು ಕಾಣಬಹುದು. ಈ ಬೆಟ್ಟದ ತಪ್ಪಲಿನಲ್ಲಿ ಪಾಳೆಗಾರರು ಆಡಳಿತ ನಡೆಸಲು ನಿರ್ಮಿಸಿದ್ದ ಕಚೇರಿಗಳಿವೆ. ಇದನ್ನು ಹಠಾರ ಕಚೇರಿಗಳೆಂದು ಕರೆಯುವುದುಂಟು. ಈ ಕೋಟೆ ಅನೇಕ ಮಹಲುಗಳಿಂದ ಕೂಡಿದೆ. ಇವುಗಳ ಪಳೆಯುಳಿಕೆಗಳನ್ನು ಪ್ರವಾಸಿಗರು ನೋಡಬಹುದಾಗಿದೆ. ವೃತ್ತಾಕಾರದ ಕೊತ್ತಲಗಳಿಗೆ ನಿರ್ಮಿಸಿರುವ ಮೆಟ್ಟಿಲುಗಳು ಹಾಗೂ ಕಾವಲುಗಾರರ ಕಲ್ಲಿನ ಮನೆಗಳು ಇದೆ. ಕೊತ್ತಲಗಳಿಂದ ರಿಟೆಕ್ ಕೊತ್ತಲಗಳಿಂದ ಸುತ್ತಲಿನ ಸುಂದರ ಪರಿಸರ ಸವಿಯುವುದು ಅದ್ಭುತ ಅನುಭವವೇ ಸರಿಯೇ. ಇಲ್ಲಿನ ಪಾಳೆಗಾರರು ಮೂಲತಃ ಶ್ರೀ ನರಸಿಂಹಸ್ವಾಮಿ ಭಕ್ತರಾಗಿದ್ದರಂತೆ. ಕೋಟೆಯಲ್ಲಿ ಎರಡು ದೇವಾಲಯಗಳಿದ್ದು, ಒಂದು ದೇವಾಲಯದಲ್ಲಿ ನರಸಿಂಹಸ್ವಾಮಿ ಸುಂದರ ವಿಗ್ರಹಗಳಿವೆ. ಇವು ಸ್ವಲ್ಪ ಶಿಥಿಲ ಸ್ಥಿತಿಯಲ್ಲಿದ್ದರೂ ಕೋಟೆಯನ್ನು ಹಾದು ಹೋಗುವಾಗ ಅನೇಕ ಕಲಾತ್ಮಕ ವಿಗ್ರಹಗಳು, ದೇವರ ವಿಗ್ರಹಗಳನ್ನು, ಕೆತ್ತನೆಗಳನ್ನು ನೋಡುತ್ತಿದ್ದರೆ ಒಮ್ಮೆ ರಾಜರ ಕಾಲಕ್ಕೆ ಹೋಗಿ ಬರಬಹುದು. ಜನಪ್ರತಿನಿಧಿಗಳು, ವಿದ್ಯಾವಂತರು ಐತಿಹಾಸಿಕ ಸ್ಥಳಗಳ, ಸ್ಮಾರಕಗಳ ಬಗ್ಗೆ ನಿರ್ಲಕ್ಷ್ಯ ಮಾಡಲಾಗುತ್ತಿದೆ. ಅನಕ್ಷರಸ್ಥರು ಧಾರ್ಮಿಕವಾಗಿ ಹಾಗೂ ಪುರಾತನ ಸ್ಮಾರಕಗಳನ್ನು, ಸಂಪತ್ತನ್ನು ಕಾಪಾಡಲು ಪ್ರಯತ್ನ ಮಾಡುತ್ತಿದ್ದರೆ, ಎಲ್ಲವನ್ನು ಬಲ್ಲ ವಿದ್ಯಾವಂತರು ಈ ಐತಿಹಾಸಿಕ ಶ್ರೀಮಂತಿಕೆ ಮರೆಯುತ್ತಿದ್ದು, ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಐತಿಹಾಸಿಕ ಸ್ಮಾರಕಗಳನ್ನು ಕಾಪಾಡಲು ಮುಂದಾಗಲಿ ಎನ್ನುವುದೇ ಎಲ್ಲರ ಆಶಯ. ವರದಿ ಸುಬ್ಬು, Royals Kannada, ಭಾಗ್ಯನಗರ.